ಮಕ್ಕಳೇ, ಒಂದು ಕೊಳ, ಸುತ್ತಮುತ್ತಲು ಸುಂದರವಾದಂತಹ ಅರಣ್ಯ ಪ್ರದೇಶ. ಆ ಕೊಳದಲ್ಲಿ ಹಲವಾರು ಮೀನುಗಳು ಇದ್ದವು. ಅವುಗಳಲ್ಲಿ ವಿಶೇಷವಾಗಿ ಸೌಂದರ್ಯವನ್ನು ಹೊಂದಿದಂತಹ, ವಿಶೇಷ ಶಕ್ತಿ ಹೊಂದಿದಂತಹ ಮೂರು ಮೀನುಗಳು ಕಪ್ಪು, ನೀಲಿ ಮತ್ತು ಕೆಂಪು ಬಣ್ಣದ ಮೀನುಗಳು ಮುಂದಾಳುಗಳಾಗಿ ಇದ್ದುವು. ಬಹಳ ಪ್ರೀತಿಯಿಂದ ಇದ್ದುವು ಅವು. ಸ್ವಚ್ಛಂದವಾಗಿ ಆಡುತ್ತಾ ನಲಿಯುತ್ತಾ ಇದ್ದ ಸಂದರ್ಭ. ಒಂದು ದಿನ ಅವರಿಗೆ ಸುತ್ತಲೂ, ಅಂದರೆ ಹೊರಗಡೆ ಯಾರೋ ಮಾತಾಡುವುದು ಕೇಳುತ್ತದೆ. ನಾಳೆ ಈ ಕೊಳದಲ್ಲಿ ಮೀನುಗಳನ್ನು ಹಿಡಿಯೋಣ, ಭಾಳಷ್ಟು ಮೀನುಗಳು ಇವೆ, ಅದರಲ್ಲೂ ಮೂರು ಮೀನುಗಳು ತುಂಬ ಸುಂದರವಾಗಿವೆ, ಅವು ತಿನ್ನಲಿಕ್ಕೂ ಉತ್ತಮವಾಗಿರುತ್ತವೆ ಎಂದು ಮಾತನಾಡ್ತಾ ಇದ್ದವು. ಆಗ ಈ ಮೂರು ಮೀನುಗಳು ಅದನ್ನು ಕೇಳಿ ಹೆದರಿದವು. ಕೆಂಪು ಮೀನು ಸುತ್ತಮುತ್ತಲೂ ಇದ್ದಂಥ ಮೀನುಗಳನ್ನೆಲ್ಲ ಸೇರಿಸಿತು ಮತ್ತು ಹೇಳಿತು, ನಾವು ಅವುಗಳೊಂದಿಗೆ ಹೋರಾಡೋಣ. ಆಗ ಉಳಿದ ಮೀನುಗಳು ಹೋರಾಡುವುದು ನಮ್ಮಿಂದ ಸಾಧ್ಯವಿಲ್ಲ ಎಂದಾಗ ಈ ಮೂರು ಮೀನುಗಳಲ್ಲಿ ಒಂದು ಮೀನು, ಏನೇ ಇರಲಿ, ನಾವು ಈ ಕೊಳವನ್ನು ಬಿಟ್ಟು ಹೋಗಲಿಕ್ಕಾಗದು, ನಾನು ಒಂದು ಯೋಜನೆಯನ್ನು ಮಾಡಿದ್ದೇನೆ. ಇದರೊಳಗಿದ್ದಂತಹ ಕಲ್ಲುಗಳು, ಕೆಸರುಗಳಲ್ಲಿ ನಾವು ಅವಿತುಕೊಂಡು ಬಿಟ್ಟರೆ ಅವರಿಗೇನು ಮಾಡಲಿಕ್ಕೂ ಆಗೋದಿಲ್ಲ, ನಾವು ಹಾಗೆ ಮಾಡೋಣ ಅಂತ ಹೇಳಿತು. ಹಾಗೆ ಮಾಡುವ ತೀರ್ಮಾನವನ್ನು ಆ ಗುಂಪಿನವರು ತೆಗೆದುಕೊಂಡರು. ಇನ್ನೊಂದು ಮೀನು, ಇಲ್ಲ, ನಾವು ಹುಟ್ಟಿ ಬೆಳೆದಂತಹ ಜಾಗ ಇದು, ನಾವು ಯಾವುದೇ ರೀತಿಯಿಂದ ಹೆದರಬಾರದು, ನೀವೆಲ್ಲ ಹೆದರಿದ್ರೂ ಸಹಿತ ನಾನಿದಕ್ಕೆ ಹೆದರುವುದಿಲ್ಲ, ಸಾಧ್ಯವಾದ ಮಟ್ಟಿಗೆ ಹೋರಾಟ ಮಾಡ್ತೇನೆ, ಬೇಕಾದರೆ ಸತ್ತು ಹೋಗುತ್ತೇನೆ ಹೇಳಿ ಅದು ಹೇಳಿತು ಮತ್ತು ಅದರ ಗುಂಪಿನವರಿಗೂ ಅದು ಹೇಳಿತು.
ಇನ್ನೊಂದು ಮೀನು ಸ್ವಲ್ಪ ಆಲೋಚನೆಯನ್ನು ಮಾಡಿತು. ನೋಡಿ, ಹೀಗೆಲ್ಲ ಹೇಳ್ತಾ ಇದ್ದರೆ ನಮ್ಮಿಂದ ಏನೂ ಆಗದು. ಮೊದಲು ಮೂವರು ನಾವು ಒಕ್ಕಟ್ಟಾಗಿ ಎಲ್ಲರೂ ಹೋರಾಟ ಮಾಡುವಂತಿದ್ದರೆ ಅದು ಒಂದು ವಿಷಯ ಆಗಿತ್ತು. ಅದಿಲ್ಲ, ಈಗ ಒಬ್ಬೊಬ್ಬರು ಒಂದೊಂದು ಥರನಾಗಿದ್ದೇವೆ. ಹಾಗಿದ್ದಾಗ ಕೊನೆಯ ಪಕ್ಷ ನಾವು ಇಲ್ಲಿಂದ ಬಿಟ್ಟು ಹೋಗೋಣ, ಬೇರೆ ಕಡೆ ಸುಕ್ಷೇಮವಾಗಿ ನಾವು ಇರಬಹುದು ಎಂದು ಹೇಳಿ ಅವು ಆ ಕೆರೆಯ ನೀರಿನೊಂದಿಗೆ ಬೇರೆ ಕಡೆಗೆ ಅವರ ಗುಂಪು ಹೊರಟು ಬಿಟ್ಟಿತು. ಮಾರನೇ ದಿನ ಹೇಳಿದ ಹಾಗೆ ಆ ಮೀನುಗಾರರು ಅಲ್ಲಿ ಬಂದು ಮೀನನ್ನು ಬೇಟೆಯಾಡಿದರು ಬೇಟೆಯಾಡಿದರು. ಎಷ್ಟೋ ಮೀನುಗಳು ಸಿಕ್ಕವು. ನೀರನ್ನು ಒಳಹೊಕ್ಕು ಕದಡಿದರು, ಕಲ್ಲುಗಳ ಮೂಲ ಮೂಲೆಗಳಲ್ಲಿ ನೋಡಿದರು, ಎಲ್ಲ ಮೀನುಗಳನ್ನು ಬುಟ್ಟಿಯಲ್ಲಿ ತುಂಬಿಕೊಂಡರು, ಸಂತಸ ಪಡ್ತಾ ಇದ್ದರು. ಆದರೆ ಈ ಓಡಿ ಹೋದಂತಹ ಮೀನು ಇಲ್ಲಿ ಬಚಾವಾಗಿ ಹೋಯಿತು. ಮತ್ತು ಉಳಿದ ಎಲ್ಲ ಮೀನುಗಳು, ಅದರಲ್ಲೂ ಒಂದು ನಾವು ಕೊನೆಯ ಪಕ್ಷ ಹೋರಾಡೋಣ, ಇಲ್ಲದೆ ಸಾಯೋಣ ಅಂತ ಹೇಳಿತ್ತಲ್ಲ, ಆ ಮೀನು ಮಾತ್ರ ಅಲ್ಲಿ ಒಂದು ಯೋಚನೆಯನ್ನು ಮಾಡಿ ಸತ್ತಂತೆ ಬಿದ್ದುಕೊಂಡಿತು. ಆಗ ಆ ಮೀನುಗಾರರು, ಓ, ಈ ಮೀನು ಸತ್ತು ಹೋಗಿದೆ ಎಂಬುದು ತೆಗೆದು ಅದು ಹೊರ ಹೊರಗಡೆ ಎಸೆದು ಬಿಟ್ಟರು. ಅದು ಕೂಡ ಬಚಾವಾಯಿತು, ಅದು ಒಂದೇ ಬಚಾವಾಯಿತು. ಹೀಗೆ ಆದರೆ ಗುಂಪಿನೊಂದಿಗೆ ನಿಜವಾಗಿ ಸುರಕ್ಷಿತವಾಗಿ ಇದ್ದಂಥದ್ದು ಆ ನೀರಿನೊಂದಿಗೆ ಹೊರಗೆ ಹೋಗಿ ಬದುಕಿದಂತಹ ಮೀನು. ಇದು ಒಂದು ಕತೆ. ಇದರಿಂದ ನಾವು ತಿಳಿದುಕೊಳ್ಳುವುದು, ಒಂದು ಒಕ್ಕಟ್ಟಾಗಿ ಎಲ್ಲರೂ ನಿರ್ಣಯವನ್ನು ಮಾಡಿ ಯಾವುದೇ ವಿಷಯಕ್ಕಾದರೂ ಸಂಘಟಿತ ಪ್ರಯತ್ನ ಬೇಕು ಹೇಳತಕ್ಕಂಥದ್ದು ಒಂದು. ಇನ್ನೊಂದು, ಯಾವುದೋ ಒಂದು ಪದ್ಧತಿಯೋ ನಿಯಮವೋ ಹಿಂದಿನಿಂದ ಇದೆ ಎಂಬುದಾಗಿ ಅದನ್ನೇ ನಾವು ಈಗಿನ ಸಂದರ್ಭಕ್ಕೆ ಸರಿಯಾಗಿದೆಯೋ ಇಲ್ಲವೋ, ನಾಲ್ಕು ಜನರು ಒಪ್ಪುವ ರೀತಿಯಲ್ಲಿ ಇದೆಯೋ ಇಲ್ಲವೋ ವಿಚಾರವನ್ನೂ ಮಾಡದೆ ಒಪ್ಪಿಕೊಳ್ಳುವಂಥದ್ದು ಸರಿಯಲ್ಲ, ವಿಚಾರ ಮಾಡಬೇಕು ಹೇಳತಕ್ಕಂಥದ್ದು. ಇನ್ನೊಂದು, ಆಯಾ ಸಂದರ್ಭದಲ್ಲಿ ನಾವು ಸರಿಯಾದಂತಹ ಯೋಚನೆಯನ್ನು ಮಾಡಬೇಕು. V N Bhagwat, Barballi.